आवली विचारवंत संस्कृतीचे करू जातात अलकारात्ना माई त्रिवेणीचे नवले माझे नाव विमल दत्तात्रयवाणी बरखेड माहेर बडगाव आज मंगळवार देवीसागर देवीची गाणी दिसली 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 अंबा गडावरी दिसली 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 अंबा गडावरी दिसली रेणुका गडावरी दिसली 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 रेणुका गडावरी दिसली नवरात्नांचा माळा कंठी हजार पाणी ताम ಓಿ ಹಜಾರ ಪಾಂಬೂಲ ಓಟಿ ಹಸಲಿ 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 ಅಂಬಾ ಗಡಾವರಿ ಹಸಲಿ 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 ಅಂಬಾ ಗಡಾವರಿ ಹಸಲಿ ದಸಲಿ ದಸಲಿ ಅಂಬಾ ಗಡಾವರಿ ದಸಲಿ ದಸಲಿ ಅಂಬಾ ಗಡಾವರಿ ರೇಣುಕ ಗಡವರಿ ಗಡಾವರಿ ಚರಣಿವಾಳಿ ಚರಣಿ ತೋಡಿ ಘುಂಗರ ತೋಡಿ ಪೂ ಚಾಲಿ ಪೂಡಿ ಚರಣಿವಾಳಿ ವಾಳಿ ಘುಂಗರ ತೋಡಿ ತಂಬಾ ಚಾಲೆ ಪೂಡಿ ಹಸಲಿ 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 ಅಂಬಾ ಮನೇ ಹಸಲಿ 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 ಅಂಬ ಮನಾ ಮೇಹಸಲಿ ಅಂಬಾ ಗಡಾವರಿಸಲಿ ದಿಸಲಿಸಲಿ ದಿಸಲಿ ಗಡಾವರಿ ಧ್ಯಾನಧರಿ ತೇ ಮುನಿ ಮುನಿಜನ ಸಾರೇ ಧ್ಯಾನಿ ತೀ ಮುನಿಜನ ಜನ ಇಂದ್ರ ಚಂದ್ರ ಸೂರ್ಯ ತಾರೆ ಇಂದ್ರ ಚಂದ್ರ ಸೂರ್ಯ ತೀ ತಾರೆ ವಸಲಿ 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 ಅಂಬಾ ಗಡಾವರಿ ವಸಲಿ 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 ಅಂಬಾ ಗಡಾವರಿ ವಸಲಿ ರೇಣುಕಾ ಗಡಾವರಿ ವಸಲಿ ಅಂಬಾ ಗಡಾವರಿ ರೇಣುಕಾ ಗಡಾವರಿ ದಸಲಿ ರೇಣುಕಾ ಗಡಾವರಿ ರೆಣಾವ ಮಾವರಗಡಾವರಿ ಅಂಬಾ ಆಲಿ ಮಾವರಗಡಾವಿ ಅಂಬಾ ಆಲಿ ಲಕ್ಷ ಗೋಜನ ಆಲಿ ಲಕ್ಷ ಗೋಜನ ಚಾಲ ಥಲಿ ಥಕಲಿ ಥಲಿ ಅಂಬಾ ಗಡಾವರಿ ಹತಲಿ ಅಂಬಾ ಗಡಾವರಿ ಹತಲಿ ಥಲಿ ಥಕಲಿ ಥಕಲಿ ಅಂಬಾ ಗಡಾವರಿ ಬಸಲಿ ಅಂಬಾ ಗಡಾವರಿ ಬಸಲಿ